ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ಗಂಗರಾಮ್ ಸರ್ ಅವರೇ, ತಾಲೂಕ್ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಬಿ ಆರ್ ಎಂ ಮುನೇಂಡಪ್ಪ ಅವರೇ, ನನ್ನ ನೆಚ್ಚಿನ ಗುರುಗಳಾಗಿರ್ತಕ್ಕಂಥ ನನ್ನ ಪಾಲಿನ ದೇವರಾಗಿರ್ತಕ್ಕಂಥ, ನಾನು ಈ ಮಟ್ಟಕ್ಕೆ ಬರ್ಬೇಕಾದ್ರೆ ನನಗೆ ಒಳ್ಳೆ ರೀತಿಯಲ್ಲಿ ದಾರಿ ಕಲ್ಸ್ಕೊತಕ್ಕಂಥ ನಮ್ಮ ಜಿ ಎಂ ಜಿ ಮಾಸ್ಟರ್ ಹಾಗೂ ನನ್ನ ಸೋದರಾಗಿರ್ತಕ್ಕಂಥ ಮುನೇಶ್ವರೇ, ಸೋಮಣ್ಣವರೇ, ಜಗನ್ನಾಥರೇ, ನಮ್ಮ ಮತ್ತೋರ್ವ ನಮ್ಮ ನಾಯಕರಾಗಿರ್ತಕ್ಕಂಥ ಬೇಡ್ ನಾರಾಯಣಸ್ವಾಮಣ್ಣವರೇ ಹಾಗೂ ಇಂದಿನ ಹಾಗೂ ನಮ್ಮ ವೆಂಕೀರಪ್ಪರೇ, ಸುಬ್ಬಣ್ಣವರೇ, ಭಾಸ್ಕರ್ ರೆಡ್ಡಿ ಅವರೇ, ಓಬಲ್ ರೆಡ್ಡಿ ಅವರೇ, ನಾರಾಯಣ ಮೇಷ್ಟ್ರೆ, ವೇದಿಕೆ ಹಿಂಭಾಗದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಪದಾಧಿಕಾರಿಗಳೇ, ಎಲ್ಲ ಹೆಸರು ಸ್ವಲ್ಪ ಮಿಸ್ ಆದ್ರೆ ಕಷ್ಟ ಆಗ್ತದೆ ನನಗೆ, ಸೊ ಮತ್ತೆ ಬರ್ಬೇಕಾದ್ರೆ ನೆಕ್ಸ್ಟ್ ಕಷ್ಟ ಆಗ್ತದೆ. ಎಲ್ರಿಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಸಹಪಾಠಿಗಳೇ, ಆನಂದ್ ಅವರೇ, ಎಲ್ರಿಗೂ ನಮಸ್ಕರಿಸುತ್ತಾ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಮಹನೀಯರಿಗೂ ಎಲ್ಲ ಮಕ್ಕಳಿಗೂ ನಮಸ್ಕರಿಸುತ್ತಾ, ಇವತ್ತಿನ ಮಕ್ಕಳು ತುಂಬಾ ಸೊಗಸಾಗಿ ರೆಡಿಯಾಗಿ ಬಂದಿದ್ದಾರೆ. ನಾನು ಕೂಡ ರೆಡಿಯಾಗಿ ಬಂದಿದ್ದೆ ನೋಡೋಣ ಅಂತ. ನಾನು ಹನ್ನೆರಡುವರೆಗೆ ಡೇಟ್ ಕೊಟ್ಟಿದ್ದೆ, ಹನ್ನೆರಡುವರೆಯಿಂದ ಎರಡು ಗಂಟೆ ತನಕ ಮಕ್ಕಳ ಜೊತೆ ಇರ್ತೀನಿ, ನಾನು ಡ್ಯಾನ್ಸ್ ನೋಡ್ಬೇಕು ಅಂತಂದೆ. ಇಲ್ಲ ಸರ್, ನಾವು ರೆಡಿ ಆಗಿದ್ದೀನಿ, ನೀವು ಬಂದ್ಬಿಡಿ ಅಂತ ಕರೆದ್ರು. ಈ ಮಕ್ಕಳು ನೈಟ್ ಎಲ್ಲ ರೆಡಿಯಾಗಿ ಬಂದು ಪಾಪ ಡ್ಯಾನ್ಸ್ ಆಡ್ಬೇಕಂತ ಬಂದ್ರೆ ಮೈಕ್ ಏನೋ ಪಾಪ ಎಡವಟ್ ಆಗಿದೆ, ಹೌದಲ್ವಾ? ಸ್ವಲ್ಪ ಇನ್ವೆಸ್ಟ್ ಮಾಡಿ, ಕಾರ್ಯಕ್ರಮ ಅಂದ್ಮೇಲೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಬೇಕಾಗ್ತದೆ, ಮೈಕ್ಗೋ ಪಾಡೋ ಬೇಕಾಗುತ್ತೆ, ಎಲ್ಲ ಬಂದು ಗೌರ್ಮೆಂಟ್ ದುಡ್ಡಲ್ಲಿ ಎಳ್ದಾಕ್ಬಿಡ್ತೀನಿ ನೀವೆಲ್ಲ ಸೇರ್ಕೊಂಡು, ಹೌದಲ್ವಾ? ಸೊ ಮೇನ್ ಏನಂತಂದ್ರೆ ಈ ತರ ಪ್ರತಿಭಾಕಾರಂಜಿ ಅಂತ ಬಂದಾಗ ನಾನೆಲ್ಲ ನಿಮ್ಮ ಹತ್ರ ಒಂದ್ ಸಿಸ್ಟಮ್ ನ ಅಳವಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಈ ಮುಳಬಾಗಲ್ ತಾಲೂಕಲ್ಲಿ ಬ್ಯಾನರ್ ಅಲ್ಲಿ ಫೋಟೋ ಬರೋದು ವೇದಿಕೆ ಮೇಲೆ ಕೂತ್ಕೊಳ್ಳೋ ದೊಡ್ಡ ರೋಗ ಆಗ್ಬಿಟ್ಟಿದೆ. ಸತ್ಯಾಂಶ ಮಾತಾಡಿ ಬೈಕಲ್ಲಿ ಇವಾಗ್ಲೇ ಬೈಕೊಂಡ್ಬಿಡ್ರಿ ನಾನು, ಅದಲ್ವಾ? ಬೈಕೊಳ್ಳಂಗಿದ್ರೆ ಈಗ್ಲೇ ಬೈಕೊಂಬಿಡಿ, ಆಯ್ತಲ್ವಾ? ಆ ಈಗ ನೀವು ಬರ್ಬೇಕಾದ್ರೆ ಮುಳಬಾಗಿಲು ಬರ್ಬೇಕಾದ್ರೆ ಗೊತ್ತಾಗುತ್ತೆ ಮುಳಬಾಗಿಲು ಎಷ್ಟು ಕ್ಲೀನ್ ಆಗ್ತಾ ಇದೆ ಅಂತ. ಮೊದಲು ಹಬ್ಬ ಗಿಬ್ಬ ಆದ್ರೆ ಓಡಾಡ್ಲಿಕ್ಕೆ ಹೆಣ್ಮಕ್ಳು ಓಡಾಡಕ್ ಆಗ್ತಾ ಇರ್ಲಿಲ್ಲ, ಆಯ್ತಲ್ವಾ? ಸೊ ಇವತ್ತು ಒಂದೊಂದೇ ಕೆಲಸವನ್ನ ಕ್ಲೀನ್ ಆಗಿ ಮುಳಬಾಗಿಲು ಕ್ಲೀನ್ ಮಾಡ್ಕೊಂಡ್ ಬರ್ತಾ ಇದೀವಿ. ಏನಕ್ಕೆ ಅಂತಂದ್ರೆ ಸಮಾಜನ ತೊಳೆದಂತ ಕೆಲಸನ ತೊಳೆಯುವಂತ ಕೆಲಸ ನಾವೆಲ್ಲ ಮಾಡ್ಬೇಕಾಗ್ತದೆ. ನಾಕ್ಯಾಲೋಚ ನಾಕ್ಯಾಲೋಚ ಅಂತ ಕೂತ್ಕೊಂಡ್ರೆ ನಾನು ಮಾಡೋದೇರು, ಅದಲ್ವಾ? ಇಂಥ ವೇದಿಕೆಗಳಲ್ಲಿ ಮೇಲೆ ಬರ್ಮಾಡ್ಕೊಂಡು ಸನ್ಮಾನ ಮಾಡ್ಕೊಂಡು ಮುಂದೆ ಕೂರಿಸ್ಬೇಕು. ಮಕ್ಕಳಿಗೆ ಈ ವೇದಿಕೆ ಬಿಟ್ಕೊಡ್ಬೇಕು ನಾವು, ಹೌದಾನೆ? ಆವಾಗ ಮಕ್ಕಳ ಸ್ವಾರಸ್ಯನ ನಾವು ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಹಂಗಲ್ಲ, ನನ್ನ ಸ್ಟೇಜ್ ಪಿಲ್ಲೆ ಇದೆ, ನಾಲ್ಕು ಫೂಲಾರ್ ಮೇಲೆ ಇದೆ, ಬ್ಯಾನರ್ಲ ಫೋಟೋ ಎಲ್ಲದೆ, ಫೋಟೋ ಅಲ್ಲದೆ, ಇದು ಈ ಮುಳಬಾಗಿಲಲ್ಲಿ ಇದು ಹೋಗ್ಬೇಕು. ಇದು ಹೋಗ್ ಬೈಕ್ ಒಳಕ್ ಹೋಗ್ಬೇಡ್ರಿ ಸ್ವಾಮಿ ಯಾರು.
ನಾನ್ ಸ್ವಲ್ಪ ಇದ್ದಕ್ಕಿದ್ದ ಹೇಳಿದ್ರೆ ನನ್ನ ಧರ್ಮ ಅದಲ್ವಾ ಅದಲ್ವಾ? ಇಲ್ಲಿ ಇತ್ತೀಚೆಗೆ ಬೇರೆ ಗಮನಿಸಿದೀನಿ, ಈ ದೀಪ ಹಚ್ತಾರಲ್ವಾ, ಆರ್ ಇಕ್ಕಿ ಆರ್ ಇಟ್ಟಿರ್ತಾರೆ. ಎಷ್ಟ್ ಜನ? ಆರ್ ದೀಪ ಇಟ್ಟಿರ್ತೀರಿ, ಹದಿಮೂರು ಜನ ಇರ್ತಾರೆ. ಎಷ್ಟ್ ಜನ? ಅದು ಅಲಿಗೇಷನ್ ಎಮ್ ಎಲ್ ಎ ನಸೆಟ್ಲ ಅಂಟಿలేదు ಅಂತ. ಅದಕ್ಕೆ ನಾನೇನ್ ಮಾಡ್ತೀನಿ, ಎಲ್ಲ ಕಡೆ ಒಂದೇ ಹಾಕ್ಬಿಡ್ತೀನಿ ನಾನು. ಆಗಲ್ಲ. ಇದೇನಾಗುತ್ತೆ ಅಂದ್ರೆ, ಸಮಾಜ ಕಟ್ಟುವಂತ ಕೆಲಸ ಮಾಡ್ಬೇಕು. ಯಾರೇ ಆಗಿರ್ಬೋದು, ನೀವಾಗಿರ್ಬೋದು, ನಾವಾಗಿರ್ಬೋದು, ಯಾರೇ ಆಗಿರ್ಬೋದು, ಸಮಾಜನ ಹಾಳು ಮಾಡ್ತಕ್ಕಂಥ ಕೆಲಸ ಯಾರು ಮಾಡಕ್ ಹೋಗ್ಬಾರ್ದು ನಾವು. ಹೌದಾ? ಬಹುಶಃ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಮುಳಬಾಗಿಲು ಕ್ಷೇತ್ರದ ಎಂ ಎಲ್ ಎ ಆಗಿದ್ದೀನಿ ಅಂತ ಲೈಫಲ್ಲಿ ನಾನು ಅನ್ಕೊಂಡು ಆಗ್ತೀನಿ ಅಂತ, ಅಟ್ಲೀಸ್ಟ್ ಅದು ನ್ಯಾಯ ಕೊಡ್ತಕ್ಕಂಥ ಕೆಲಸ ಆದ್ರೂ ಮಾಡ್ಬೇಕಾಗುತ್ತೆ ನಾವು, ನಾವ್ ಯಾವ ಪಾರ್ಟಿ ಆಗ್ಲಿ. ಸೊ ಇವತ್ತಿನ ಅರ್ಥಗರ್ಭಿತಕ್ಕಂಥ ಕಾರ್ಯಕ್ರಮ ಇವತ್ತು ಮಕ್ಕಳನ್ನ ಸ್ವಾರಸ್ಯವನ್ನ ವೇದಿಕೆಯನ್ನ ಬಿಟ್ಕೊಟ್ಟು ವೇದಿಕೆ ಮುಖಾಂತರ ಮಕ್ಕಳನ್ನ ಅವನ್ನ ನೋಡ್ಬಿಟ್ಟು, ಇವತ್ತು ಖಾಸಗಿ ಶಾಲೆಗೆ ಹೋದ್ರೆ ಆ ಡ್ರೆಸ್ ನಾವು ತರಕ್ಕಾಗುತ್ತಾ? ಆ ಕಾಸ್ಟ್ಯೂಮ್ಸ್ ನಾವು ಹಾಕಕ್ಕಾಗುತ್ತಾ? ಇವಾಗ ಸಾಕಷ್ಟು ಶಾಲೆಗೆ ಹೋಗ್ತೀನಿ ಕಾಸ್ಟ್ಯೂಮ್ ಎಲ್ಲಿ ಖಾಸಗಿ ಶಾಲೆಗೆ, ಆ ಮಕ್ಕಳು ಕಾಸ್ಟ್ಯೂಮ್ಸ್ ನಾವು ತರಕ್ಕಾಗಲ್ಲ. ಯಾಕಂದ್ರೆ ನಾವು ಬಡ ಮಕ್ಕಳು, ನಾವು ನಾವು ಬಡ ಮಕ್ಕಳು, ನಾವು ನಮ್ಮಲ್ಲಿ ಇಲ್ಲ. ಬಟ್ ಆ ಮಕ್ಕಳ ಪ್ರತಿಭೆನ ಬಂದಾಗ ಇವತ್ತು ನನಗೊಂದು ವಿಷಯ ಈಗ ತಾನೇ ಒಂದು ವಿಷಯ ಗೊತ್ತಾಯ್ತು. ಇಡೀ ನಮ್ಮ ಮೊರಾರ್ಜಿ ದೇಸಾಯಿ ಏನಿದೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೊರಾರ್ಜಿ ದೇಸಾಯಿ ಎಷ್ಟು ಜನ ಮಕ್ಕಳು ಎಕ್ಸಾಮ್ ಬರ್ದವ್ರು, ಅದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಮಕ್ಕಳು ಮುಳಬಾಗ್ಲವ್ರು. ಇವತ್ತು ನಾವು ಕೂಡ ಯಾವ್ದಕ್ಕೂ ಕಮ್ಮಿ ಇಲ್ಲ ಅಂತ ಕಾಂಪಿಟೇಷನ್ಗೆ ಹೋಗ್ತಾ ಇದೀವಿ. ನಿಮ್ಗೆ ಗೊತ್ತಿರ್ಲಿ, ಯಾವ ಸಿಂಗಿಂಗ್ ಕಾಂಪಿಟೇಷನ್ಗೆ ಹೋಗ್ಲಿ, ಯಾವ ಸರಿಗಮಪ ಹೋಗ್ಲಿ, ನಮ್ಮಲ್ಲಿ ಯಾರು ಬರ್ತಾ ಇಲ್ಲ. ಅಂತ ಮಕ್ಕಳನ್ನ ವೇದಿಕೆಯಲ್ಲಿ ಬಿಟ್ಕೊಟ್ಟು ಇಂಥ ವೇದಿಕೆಯಿಂದ ಆಚೆ ತಗೊಬರ್ತಕ್ಕಂಥ ಕಾರ್ಯಕ್ರಮ ನಾವು ಮಾಡ್ಬೇಕಾಗ್ತದೆ. ಅದ್ರ ಕರ್ತವ್ಯ ನಾವೆಲ್ಲ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ನಮ್ಗಿರ್ತಕ್ಕಂಥ ಏಕೈಕ ಪ್ಲಾಟ್ಫಾರ್ಮ್ ಅಂತಂದ್ರೆ ನಮ್ಗೆ ಈ ಒಂದು ಸ್ಕೂಲ್ ಮಕ್ಳು, ಏನೇ ನಮ್ಮ ಆ ಸರ್ಕಾರಿ ಶಾಲಾ ಮಕ್ಕಳು, ಇದನ್ನು ನಾವು ಉಳಿಸ್ಕೊಳಕ್ ಆಗ್ಲಿಲ್ಲ ಅಂತಂದ್ರೆ ಜನಪ್ರತಿನಿಧಿ ನಾನು ಹಾಕಿರ್ಬೇಕು, ಮೇಷ್ಟಾಗಿ ನೀವ್ ಹಾಕಿರ್ಬೇಕು, ಬಿ ಒ ನೀವ್ ಹಾಕಿರ್ಬೇಕು. ಈ ಕೆಲಸವನ್ನ ನಾವು ಮಾಡ್ಬೇಕಾಗ್ತದೆ. ಇವತ್ತು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ರಿ, ಇದಕ್ಕೆ ಸೊಗಸಾಗಿ ಒಳ್ಳೆ ಮೈಕ್ ಇಟ್ಕೊಂಡು ಮಕ್ಕಳಿಗೆ ಸ್ವಲ್ಪ ಕೊಟ್ಟಿದ್ರೆ ಖಂಡಿತವಾಗ್ಲೂ ಒಳ್ಳೆ ಉತ್ತೇಜನ ಕಾರ್ಯಕ್ರಮ ಆಗ್ತಾ ಇತ್ತು. ಸೊ ಮುಂದಿನ ದಿವಸದಲ್ಲಿ ಇದು ಮೋಸ್ಟ್ ಇದೇ ಲಾಸ್ಟ್ ಕಾರ್ಯಕ್ರಮ. ಲಾಸ್ಟ್ ಈ ಒಂದು ಹಾಲನ್ನ ಎ ಸಿ ಹಾಲ್ ಮಾಡ್ತಾ ಇದೀವಿ. ನೀವು ಯಾವ್ದೋ ನೆಕ್ಸ್ಟ್ ಮೈಕ್ ಏನ್ ಹಾಕ್ಸ್ಬೇಕಾಗಿಲ್ಲ, ನಾನೇ ಹಾಕ್ಸ್ಕೊಡ್ತಾ ಇದೀನಿ. ಮೈಕ್ ಏನ್ ಹಾಕ್ಸಂಗಿಲ್ಲ, ಡಿಜೆ ನಾನೇ ಹಾಕ್ಸ್ಕೊಡ್ತಾ ಇದೀನಿ. ಎ ಸಿ ಮತ್ತು ಡಿಜೆ ಹಾಕ್ಸ್ಕೊಡ್ತಾ ಇದೀನಿ. ಆಲ್ರೆಡಿ ವರ್ಕ್ ಮೇಲೆ ಸ್ಟಾರ್ಟ್ ಆಗಿದೆ. ಇನ್ನೊಂದು ಒಂದು ಎರಡೂವರೆ ತಿಂಗಳಲ್ಲಿ ಇದನ್ನ ಎ ಸಿ ಹಾಲ್ ಮಾಡಿ ನಿಮ್ಗೆ ಬಿಟ್ಕೊಡ್ತೀನಿ. ಅವಾಗ ಎಷ್ಟು ಬೇಕೋ ಮಾಡ್ಕೊಳ್ಳಿ, ಫ್ರೀ ಆಗಂತೂ ಬಿಟ್ಕೊಳ್ಳಿ, ತಲೆ ಕೆಡ್ಸ್ಕೊಂಬೇಡಿ. ಫ್ರೀ ಆಗಂತೂ ಬಿಟ್ಕೊಡಲ್ಲ, ಆಯ್ತಲ್ಲ? ಅದಕ್ಕೊಂದು ಚಾರ್ಜ್ ಮಾಡಿ ಬಿಟ್ಕೊಡ್ತೀನಿ, ಅದಕ್ಕೊಂದು ಅರ್ಥ ಇರ್ತದೆ, ಹೌದಾನೆ? ಸೊ ಖಂಡಿತವಾಗ್ಲೂ ಈ ಕಾರ್ಯಕ್ರಮ ನನ್ನ ಕರೆದು ನನ್ನ ಈ ಟೈಮ್ ಅನ್ನ ನಾನು ಬಳಸ್ಕೊಂಡು ಈ ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ಪ್ಲಾಟ್ಫಾರ್ಮ್ ಬರೋ ತರ ಆಗ್ಲಿ. ಇಪ್ಪತ್ತೊಂದನೇ ತಾರೀಕು ಆ, ಶಿಕ್ಷಕ ದಿನಾಚರಣೆ ತುಂಬಾ ಅದ್ದೂರಿಯಾಗಿ ನಾವು ಆಚರಣೆ ಮಾಡಿದೀವಿ, ಅದ್ದೂರಿಯಾಗಿ ಆಚರಣೆ ಮಾಡಿದೀವಿ. ಎಲ್ಲ ಹೆಣ್ಮಕ್ಳು ಸ್ಯಾರಿ ಮುಖಾಂತರ ಬರೋದು, ಎಲ್ಲ ಗಂಡ್ಮಕ್ಳು ವೈಟ್ ಶರ್ಟ್ ಮುಖಾಂತರ ಬರೋ ಕಾರ್ಯಕ್ರಮನ ವಿಜೃಂಭಣೆಯಿಂದ ಅನ್ಕೊಂಡಿದೀವಿ. ಮೇಡಮ್, ನಿಮ್ಗೆಲ್ಲ ವೈಟ್ ಶರ್ಟ್, ನಮ್ಗೆ ನಯ್ಯಕ್ ಹೋಗ್ಬೇಡಿ.
ಮತ್ತೆ ಕನ್ಫ್ಯೂಸ್ ಆಗ್ಬಿಟ್ಟಿರಿ ಮತ್ತೆ ಎತ್ಕೊಂಡು ಹೋಗ್ಬಿಟ್ಟು ಆಯ್ತಲ್ಲ. ಸೊ ತಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ನಮ್ಮ ಮೊನ್ನೆ ಗೌರವಾನ್ವಿತ ಗಂಗರಾಮರ ಅಧ್ಯಕ್ಷತೆಯಲ್ಲಿ, ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರನ್ನೂ ಬರ್ಮಾಡ್ಕೊಳ್ಳಕ್ಕೆ ಇದು ವೇದಿಕೆ ಮುಖಾಂತರವಾಗಿ ನಾನು ಆಹ್ವಾನ ಮಾಡ್ತಾ ಇದ್ದೀನಿ. ದಯವಿಟ್ಟು ಶಿಕ್ಷಕ ದಿನಾಚರಣೆಯನ್ನ ತುಂಬಾ ಅದ್ದೂರಿಯಾಗಿ, ವಿನೂತನವಾಗಿ, ಇನ್ನೊಬ್ಬರಿಗೆ ಎಕ್ಸಾಂಪಲ್ ಆಗಿ ಮಾಡ್ತಕ್ಕಂಥ ಕಾರ್ಯಕ್ರಮ ನಾವು ಮಾಡೋಣ ಅಂತ ಹೇಳ್ತಾ, ಈಗ ಒಂದು ಸೊಗಸಾಗಿರ್ತಕ್ಕಂಥ ಕಾರ್ಯಕ್ರಮ ಬರ್ಮಾಡ್ಕೊಂಡು ಇಷ್ಟು ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದು ಸಹ ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಒಳ್ಳೇದಾಗಲಿ.